ಕಾರ್ಗಿಲ್ ಯುದ್ದದಲ್ಲಿ ವೀರ ಮರಣವನ್ನಪ್ಪಿದ ವೀರ ಸೈನಿಕರಿಗೆ ಪುಷ್ಪನಮನ ಸಲ್ಲಿಸಿದ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆ. ಕಾರ್ಗಿಲ್ ಯುದ್ದದಲ್ಲಿ ತಮ್ಮ ಜೀವವನ್ನೇ ಬಲಿದಾನ ಮಾಡಿದ ಹುತಾತ್ಮ ಸೈನಿಕರಿಗೆ ಕಾರ್ಗಿಲ್ ವಿಜಯೋತ್ಸವದ ದಿನವಾದ ಇಂದು ಶಿರಸಿಯ ಅಮರ್ ಜವಾನ್ ಸ್ಮಾರಕದಲ್ಲಿ ಪುಷ್ಪನಮನ ಸಲ್ಲಿಸಲಾಯಿತು. ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆಯವರು ಇಂದು ಬೆಳಿಗ್ಗೆ ಅಮರ್ ಜವಾನ್ ಸ್ಮಾರಕಕ್ಕೆ ತೆರಳಿ ಪುಷ್ಪನಮನ ಸಲ್ಲಿಸಿದರು.
ಯಾರು ಇಂಡಿಯನ್ ಪ್ರಜೆಗಳು ಹೋಗಿ ಮಾತಾಡ್ಸೋರಿಲ್ಲ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಹೋಗಿ ಹಾಯ್ ಹಲೋ ಹೇಳಿದ್ರು ಅವ್ರಿಗೆ ಖುಷಿ. ನಿನ್ನೆನೆ ಒಬ್ಬ ನಂಗೆ ಬಂದು ಹೇಳೋಗಿದ್ದಾನೆ, ಸರ್ ಒಂದು ವಾಟ್ಸಪ್ ಮೆಸೇಜ್ ಹಾಕಿದ್ರಿ ನಂಗೆ ಖುಷಿ ಆಯ್ತು ಅಂತ ಹೇಳೋಗಿದ್ದಾನೆ. ಆದ್ರೆ ನಮ್ಮ ಶಿರ್ಸಿಯಲ್ಲಿ ಅವೇರ್ನೆಸ್ ಉಂಟು, ಬೇರೆ ಊರುಗಳಲ್ಲಿ ಇಲ್ಲ. ಬಾಗಲಕೋಟೆ ಒಂದು ವ್ಯಕ್ತಿ ನಾ ಹೆಸರು ಹೇಳ್ತಾ ಇರೋದು, ಎರಡೂ ಕಾಲಿಲ್ಲ ಎರಡೂ ಕೈ ಇಲ್ಲ, ಜೀವಂತಿದ್ದಾನೆ. ಆರ್ಮಿ ಮೆಡಿಕಲ್ ಕೋರ್ನವರು, ಏಮ್ಸಿನ ಡಾಕ್ಟರ್ಗಳು, ದಿಲ್ಲಿಯ 4 ಆಸ್ಪತ್ರೆ ಆವಾಗ ಇದಾಗಿತ್ತು, ಡೆಸಿಗ್ನೇಟೆಡ್ ಹಾಸ್ಪಿಟಲ್ ಆಗಿತ್ತು ಕಾರ್ಗಿಲ್ ವಾರ್ ಹೊತ್ತಿಗೆ. ಅವಾಗ ಅಲ್ಲಿ ಏನು ನರ್ಸಿಂಗ್ ಸ್ಟಾಫ್ನವರು ಮತ್ತು ಏನು ನಾನ್ ಮೆಡಿಕಲ್ ಸ್ಟಾಫ್ನವ್ರು ಏನಿದಾರಲ್ಲ, ಅವರು ಮಾಡಿದ ಕೆಲಸ ಅನದ್ಭುತ, ಅದರಲ್ಲಿ ಮತ್ತೆ ಮಾತೇ ಇಲ್ಲ. ಹಾಗಾಗಿ ಈ ವುಂಡೆಡ್ ಜನರದ್ದು ಏನು ದುಃಖ ಉಂಟು, ಅದು ಬಹಳ ಕಷ್ಟದ್ದುಂಟು. ಅದ್ರ ಜೊತೆಗೆ ನಮ್ಮ ಶಿರಸಿ ವೈದ್ಯರು ಕೈ ಜೋಡಿಸಿದ್ದಾರೆ ಹೇಳೋದು ನಿಮ್ಗೆಲ್ಲರಿಗೂ ಗೊತ್ತದೆ. ವಿಶೇಷವಾಗಿ ಎಕ್ಸ್ ಸರ್ವಿಸ್ ಮನ್ ಸರ್ವಿಸ್ ಮನ್ಗಳಿಗೆ ಶಿರ್ಸಿಯ ಹಲವು ಆಸ್ಪತ್ರೆಗಳಲ್ಲಿ, ಹಲವು ಕ್ಲಿನಿಕ್ಗಳಲ್ಲಿ ತಮ್ಮ ತಮ್ಮದೇ ರೀತಿಯಲ್ಲಿ ಕೆಲವರು ನನ್ನಂಥವ್ರು ಬೋರ್ಡ್ ಹಾಕೊಂಡು, ಕೆಲವರು ಬೋರ್ಡ್ ಹಾಕದೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ಎಲ್ಲರಿಗೂ ವಿಶೇಷ ಧನ್ಯವಾದ. ಜೊತೆಗೆ ಸೈನಿಕರಿಗೆ ಧನ್ಯವಾದ ಅಂತ ಹೇಳಿದ್ರೆ ಅವ್ರು ಹ್ಞೂ ಅಂತ ಹೇಳೋದಿಲ್ಲ, ಹಾಗಾಗಿ ಅವ್ರಿಗೆ ಧನ್ಯವಾದ ಅಂತ ಪ್ರತ್ಯೇಕ ಹೇಳೋ ಅವಶ್ಯಕತೆ ಇಲ್ಲೇ ಇಲ್ಲ. ಹೀಗೆ ಪ್ರತಿ ಊರ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
Shri Sadguru aluminium works, Kumta Handiguna Maruti ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.